ರಾಜಕಾರಣಿಗಳಾದಂಥವರು ಮಾತಾಡುವಾಗ ಒಂದೇ ವಿಷಯ ಗಮನದಲ್ಲಿ ಇಟ್ಕೋಬೇಕು ಸರ್, ಮುಂದೆ ಯಾವತ್ತೋ ಒಂದು ದಿವಸ ಆ ಮನುಷ್ಯ ನನ್ನ ಎದುರಿಗೆ ಬಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಸ್ಮೈಲ್ ಕೊಟ್ಟು ಶೇಕ್ ಹ್ಯಾಂಡ್ ಕೊಡುವಷ್ಟಾದರೂ.
ಇಲ್ಲ ಇಲ್ಲ, ನಾನು ಮಾಡಲ್ಲ ಸರ್. ನೀವೇನು ಸರ್, ಆತನು ಕತ್ಲು ಅಂತಾನೆ, ಕಾಣಿಸಲ್ಲ ಅಂತಾನೆ, ನೀವು ನೋಡಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಅಂತೀರಾ. ಬೇಡ ಸರ್, ಪ್ಲೀಸ್ ಬೇಡ ಸರ್. ಆದರೆ ಓಕೆ, ಸಿಕ್ಕಿದಾಗ ಶೇಕ್ ಹ್ಯಾಂಡ್ ಮಾಡೋಣ. ನೀವು ನೋಡಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ವಾಟ್, ಬೇಡ ಸರ್.
ನಾನು ಹೇಳ್ತಾ ಇದ್ದೆ, ಯುವ ರಾಜಕಾರಣಿಗಳು ರಾಜಕಾರಣಕ್ಕೆ ಬರಬೇಕು ಅಂತ ಯೋಚನೆ ಮಾಡ್ತಾ ಇರೋರಿಗೆ ಮಾದರಿಯಾಗುವ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ.
ಸರ್, ನಿನ್ನೆ ನಿಮ್ಮ ಡಿಬೇಟಲ್ಲೇ ನೋಡಿದೆ
ಅಲ್ಲ, ಒಂದು ನಿಮಿಷ, ಈ ಜಾಗದಲ್ಲಿ ಪ್ರತಾಪ್ ಸಿಂಹ ಅವ್ರನ್ನ ಕರ್ಕೊಂಬಂದು ಕೂಡಿಸಿದ್ರೆ ನಿಮ್ಮಷ್ಟೇ ಸ್ಟ್ರಾಂಗಾಗಿ ತಾವು ಮಾತಾಡಿದ್ದನ್ನು ತಾವು ಸಮರ್ಥನೆ ಮಾಡಿಕೊಳ್ತಾರೆ ಅಲ್ವಾ? ಇಷ್ಟೇ ಸಮರ್ಥನೆ ಮಾಡ್ಕೋಬೋದು. ನನ್ನನ್ನು ಹೆಂಗೆ ಪ್ರದೀಪ್ ಈಶ್ವರ್ ಅವರು ಇನ್ಸ್ಟಿಗೇಟ್ ಮಾಡಿ ಈ ರೀತಿಯ ಮಾತುಗಳನ್ನು ಆಡುವಂಗೆ ಮಾಡಿದ್ರು. ನೀವು ಹೇಳಿದ್ರಲ್ಲ, ಅವ್ರು ಒಂದು ಕಲ್ಲು ಹೆಸರು ನಾನು ಲಾರಿ ಲೋಡ್ ಮಾಡ್ತೀನಿ ಅಂತ, ಅವ್ರನ್ನ ಬುಲ್ಡೋಸರ್ ಹಚ್ತೀನಿ ಅಂತಾರೆ. ಇದು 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 ಮುಗಿಯೋದಲ್ಲ ಸರ್, ಇದು ಮುಗಿಯೋದಲ್ಲ. ಬಟ್ ಒಟ್ಟಾರೆಯಾಗಿ ಯಾವ ಸಂದೇಶ ಕೊಡ್ತಿದ್ದೀವಿ ಅನ್ನೋದನ್ನು ಗಮನದಲ್ಲಿ ಇಟ್ಕೋಬೇಕಲ್ಲ.
ಸರ್. ಈಗ ಚರ್ಚೆ ಓವರಾಲ್ ನಿನ್ನೆ ನಿಮ್ಮ ಡಿಬೇಟಲ್ಲಿ ನೀವು ಹೇಳಿದ್ರಿ, ಚರ್ಚೆ ಪ್ರಾರಂಭ ಆಗಿದ್ದು RSS ಇಂದ ಅಂತ. ಸರ್, ನಾವೇನು ಹೇಳಿದ್ವಿ, RSSನ ಗೌರ್ಮೆಂಟ್ ಪ್ರಿಮಿಸಿಸಲ್ಲಿ ನಡ್ಸಕ್ಕೆ ಬಿಡಲ್ಲ ಅಂತ. ನೋಡಿ ಸರ್, ನನ್ನ ಕ್ಷೇತ್ರದಲ್ಲಿ 2023 ಮೇ 29ನೇ ತಾರೀಕು ನಾನು 13ನೇ ತಾರೀಕು ಗೆದ್ದೆ.
ಓಕೆ
29ನೇ ತಾರೀಕು ಫಸ್ಟ್ KDP meeting ಮಾಡಿದಾಗ, ಫಸ್ಟ್ KDP ಮೀಟಿಂಗಲ್ಲಿ ನಾನೊಂದು ಆರ್ಡರ್ ಪಾಸ್ ಮಾಡಿದ್ದೀನಿ ಸರ್. ಶಿಕ್ಷಣ ಇಲಾಖೆಯ ಶಾಲಾ ಪ್ರಾಂಗಣ, ಆಟದ ಮೈದಾನದಲ್ಲಿ ಕಲಿಕಾ ಮತ್ತು ಕ್ರೀಡಾ ಮತ್ತು ಚಟುವಟಿಕೆ ಮಾತ್ರ ಅವಕಾಶ ಕಲ್ಪಿಸುವುದು, ಇತರೆ ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಅಥವಾ ಅವಕಾಶ ಕಲ್ಪಿಸಿಕೊಡಬಾರದೆಂದು ಮಾನ್ಯ ಶಾಸಕರು ನಿರ್ದೇಶಿಸಿದರು. ಇದಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಇಲಾಖೆ, ಚಿಕ್ಕಬಳ್ಳಾಪುರ, ಮಂಚೇನಹಳ್ಳಿ ತಾಲೂಕು.
ಓಕೆ
ನಾನು 2 years ಬ್ಯಾಕೆ ಇದು ಆರ್ಡರ್ ಪಾಸ್ ಮಾಡಿ, ಫಾರ್ your information, ಯಾವ ಪ್ರೋಗ್ರಾಮ್ಸು ಸರ್, ಪ್ರತಿ ಸಮುದಾಯದ ಜಯಂತಿ ಗೌರ್ಮೆಂಟ್ ಸ್ಕೂಲ್ ಪ್ರಿಮಿಸಿಸಲ್ಲಿ ನಡೆಯೋದು, ಮಕ್ಕಳು ಟೈಮ್ ಟೇಬಲ್ ಕಂಪ್ಲೀಟ್ ಆಗ್ತಿಲ್ಲ.
ಓಕೆ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ನಾನು ಪ್ರಾಕ್ಟಿಕಲಿ ನೋಡಿದೆ, ಚರ್ಚೆ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ ಅಜಿತ್ ಸರ್. ನಾನು ಹೇಳಿದ್ದು ಈಗ RSS ಬಗ್ಗೆ ಮಾತಾಡುವಾಗ ಸರ್ ನಾವೇನು ಕೇಳಿದ್ವಿ, ನಾನು ಪ್ರಿಯಾಂಕ್ ಖರ್ಗೆ ಸರ್ ಸ್ಟೇಟ್ಮೆಂಟ್ಗೆ ನನ್ನ ಸಹಮತ ಇದೆ. ಎಸ್, RSS registered organisation ಆದರೆ ರಿಜಿಸ್ಟ್ರೇಷನ್ ಕಾಪಿ ಕೊಡಿ, ಇಲ್ಲ ನಿಮ್ಮ ಅಚೀವ್ಮೆಂಟ್ಸ್ ಹೇಳಿ, ನೀವೇನು ಮಾಡಿದ್ದೀರ, ಕಾಂಟ್ರಿಬ್ಯೂಷನ್ ಹೇಳಿ. ಸುಮ್ಮನೆ ಏಕಾಏಕಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಥ್ರೆಟ್ ಕಾಲ್ ಮಾಡ್ತಾರೆ, ಅವ್ರನ್ನ ನಿಂದಿಸ್ತಾರೆ. ನಾವು ಕೇಳಿರೋ ಕ್ವಶನ್ಗೆ ಹಿಂಗೆ ದಾಖಲೆ. ಈಗ ನಾನು ಹೇಳೋದು, ಈಗ ನಾನು 2 ವರ್ಷ ಏನು ಸಾಧಿಸಿದ್ದೀನಿ, ರಿಪೋರ್ಟ್ ಕಾರ್ಡ್ ಮೊನ್ನೆ BJP ಅವ್ರು ಕೊಟ್ಟನಲ್ಲ, ನೋಡ್ರಪ್ಪ ನಮ್ಮ RSS achievements ಇದು, ನೀವು ಯಾಕೆ ಮಾತಾಡ್ತೀರಾ ಸರ್? ನಾವು ಇವತ್ತಿಗೂ RSSನ ಬ್ಯಾನ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಯಾಕೆ ಹೇಳಲ್ಲ?
ಅಲ್ಲ, ನೀವು ನಿಮ್ಮ ಅಭಿಪ್ರಾಯ ಮಾಡಬೇಕಾ ಮಾಡಬಾರ್ದ ಸರ್?
ಅಲ್ರಿ, ನೀವು ಹೇಳೋದು ಅಷ್ಟೊಂದು ಸೈದ್ಧಾಂತಿಕ ವಿರೋಧ ಇದ್ದರೆ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ಬೇಕು.
ಸರ್, ನಾನು ಹೇಳೋದು
ನಾವು RSSನ ಹೆಸರು ತಗೊಂಡು ಹೇಳೋದಿಲ್ಲ. ನೀವು 2 ವರ್ಷದ ಹಿಂದೆ ಕೊಟ್ಟಂಥ ಆದೇಶದಲ್ಲಿ ಶಾಲಾ ಕಾಲೇಜುಗಳಲ್ಲಿ RSSನ ಚಟುವಟಿಕೆಗೆ ಅವಕಾಶ ಕೊಡಬೇಡಿ ಅಂತ ಹೇಳ್ಬೇಕಪ್ಪ.
ಸರ್, ಇಲ್ಲಿ ನಮ್ಮ ಸರ್ ನಾನು ಹೇಳೋದು
ಸರ್ಕಾರ ಹೊರಡಿಸುವ ಆದೇಶದಲ್ಲಾದರೂ ಹೇಳ್ಬೇಕು, RSS ಹೆಸರು ತಗೊಂಡು ಹೇಳ್ಬೇಕು, RSSನ ಚಟುವಟಿಕೆಗೆ ಅವಕಾಶ ಇಲ್ಲ ಅಂತ ಹೇಳ್ಬೇಕು.
ಇಲ್ಲ ಸರ್, ನಾವು ಯಾವುದೇ
ಮಾತಾಡೋದೆಲ್ಲ ಮಾತಾಡಿ ಆಮೇಲೆ RSS ಅಂತ ನಾವೆಲ್ಲ ಹೇಳಿದ್ದೀವಿ, RSS ban ಮಾಡಬೇಕು ಅಂತ ನಾವೆಲ್ಲ ಹೇಳಿದ್ದೀವಿ ಅಂದರೆ ಇದೇನಿದು?
ಸರ್ ಹಂಗಲ್ಲ ಸರ್, ಇವರು ಅಲ್ಲ ಸರ್, RSS ಅವರು ಪ್ರೋಗ್ರಾಮ್ಸ್ ಮಾಡ್ತಾರೆ, RSS ಸೇರಿದಂತೆ ಸರ್, ನಾವು ಆ ಗೌರ್ಮೆಂಟ್ ಫೀಲ್ಡಲ್ಲಿ ನಾವು ನಮಾಜ್ಗೂ ಪರ್ಮಿಷನ್ ಕೊಡಲ್ಲ, ಚರ್ಚವರು ಪ್ರೇಯರ್ಗೂ ಪರ್ಮಿಷನ್ ಕೊಡಲ್ಲ, RSSಗೂ ಪರ್ಮಿಷನ್ ಕೊಡಲ್ಲ ಸರ್.
ಓಕೆ ಓಕೆ,
ನಾವು ಹಂಗೆ ಡ್ರ್ಯಾಗ್ ಮಾಡ್ತಾ ಹೋದರೆ ಈಗ ಫಾರ್ ಎಕ್ಸಾಂಪಲ್ ಸರ್, ಗಣೇಶನಿಡಕ್ಕೆ ಪರ್ಮಿಷನ್ ತೊಗೊತಾರೆ ಸರ್. ಸರ್, ಒಂದು ಸಂಧಿಯಲ್ಲಿ ಪರ್ಮಿಷನ್ ತೊಗೊಳ್ದೆ ಗಣೇಶನಿಟ್ಟರೆ ಪೊಲೀಸವರು ಮತ್ತೆ ಒಂದು ದಿನ ಲೇಟಾಗಿ ವಿಸರ್ಜನೆ ಮಾಡಿದ್ರು ಪೊಲೀಸವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ.
ಹೌದು ಸರ್.
ನಾವು ಗಣೇಶ್, ನೀವು RSS ಚಟುವಟಿಕೆ ಮಾಡುವಾಗ ಅಪ್ಲಿಕೇಶನ್ ಹಾಕಿ ತಗೊಳ್ಳಿ ಪರ್ಮಿಷನ್ನು, ನಾವು ಕೊಡಲ್ಲ ಅದು. ಈಗ ನಾವು ಈಗ ಇನ್ನೂ ಹೇಳ್ತೀನಿ, ಉತ್ತರಹಳ್ಳಿಯಲ್ಲಿ NPS ಇದೆ ಅಶೋಕ್ ಅಣ್ಣಂದು. ಅಣ್ಣ, ಪ್ರತಿದಿನ ಸಂಜೆ 5ರಿಂದ 6 ಗಂಟೆ ಆ NPSಯಲ್ಲಿ RSS ಚಟುವಟಿಕೆಗೆ ಅವಕಾಶ ಕೊಡೋಣ. If you are so affectionate, Somanna ಸಾಹೇಬ್ರದ್ದು NPS ಇದೆ, ಖಾಸಗಿ ಶಾಲೆಗಳಲ್ಲಿ ಕೊಡಿ, ಸರ್ಕಾರಿ ಶಾಲೆ ಮಕ್ಕಳ ಭವಿಷ್ಯದ ಜೊತೆ ಆಟ ಬೇಡ ಅನ್ನೋದೇ ನಮ್ಮ ವಾದ.
ಓಕೆ, ಕರೆಕ್ಟ್. ಆಯ್ತು ರೀ, ಈಗ ಸರ್ವೆ ಮಾಡಿಸ್ತಾ ಇದ್ದಾರಪ್ಪ, ಏನು ಜಾತಿ ಗಣತಿ ಮಾಡಿಸ್ತಾ ಇದ್ದಾರೆ. NPS school teacher ಕರ್ಕೊಂಡೋಗಿ ಮಾಡಿಸಿ. ಯಾಕೆ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ನ ಕರ್ಕೊಂಡೋಗಿ ನೀವು ಸರ್ವೆಗೆ ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಸಿಲೆಬಸ್ ಕಂಪ್ಲೀಟ್ ಆಗದೇ ಇದ್ರೆ ಓಕೆನಾ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು ದಯವಿಟ್ಟು ದಯವಿಟ್ಟು. ಹಾಂ, ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ನ ಕರ್ಕೊಂಡೋಗಿ 10 ದಿವಸ ರಜೆ ಎಕ್ಸ್ಟೆಂಡ್ ಮಾಡ್ಕೊಂಡು ನೀವು ಜಾತಿ ಗಣತಿ ಮಾಡಿಸ್ತೀವಿ ಟೀಚರ್ ಹತ್ರ ಅಂತೀರಿ. ಕರ್ಕೊಂಡೋಗಿ NPS school ಟೀಚರ್ನ, DPS school teachers ಕರ್ಕೊಂಡೋಗಿ.
ಈಗ ಸರಿ ಸರ್, ನೀವು ಅಜಿತ್ ಸರ್, ನಾನೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಿದ್ರೆ ಈವಾಗಲೇ NPS DPS ಅವ್ರು ಸರ್ವೆಗೆ ಬರಬೇಕು ಅಂತ ಆರ್ಡರ್ ಇಶ್ಯೂ ಮಾಡ್ತಿದ್ದೆ.
ಯಾಕೆ ಸರ್ಕಾರಿ ಮಕ್ಕಳ ಸಿಲೆಬಸ್ ಕಂಪ್ಲೀಟ್ ಆಗದೇ ಇದ್ರೆ ಓಕೆನಾ?
ನಿಮ್ಮ ಮಾತನ್ನ ಕೇಳಿ ಇವತ್ತು ನಾನು ಶಾಸಕನಾಗಿ NPSಗೆ ನಾಳೆ ಪತ್ರ ಬರೀತೀನಿ, ದಯವಿಟ್ಟು ಬಂದು ತಾವು ಸೆನ್ಸಸ್ಸಲ್ಲಿ ಭಾಗವಹಿಸಿ ಅಂತ. ಬಂದರೆ welcome. ಒಂದು ಖಾಸಗಿ ಶಾಲೆಯವ್ರು ಬಂದು ಸರ್ವೆ ಮಾಡೋಕ್ಕೆ ರೆಡಿ ಇದ್ದರೆ ಆ್ಯಂಡ್ I am ready.
ಒಂದು ನಿಮಿಷ.
ಈಗ ನಾನು ಸಪೋಸ್ ಮಿನಿಸ್ಟರ್ ಅಲ್ಲ, ನನಗೆ ಬೆಂಗಳೂರಲ್ಲಿರೋ NPS ಅವ್ರನ್ನ ಕರೆದು ಸರ್ವೆ ಮಾಡಿಸಿ ಅಂತಲ್ಲ, ಬಟ್ ನಮಗೆ ಅಬೈಡ್ ಆಗೋರು ಸರ್ಕಾರಿ ಶಾಲೆಯಲ್ಲಿ ನಾವು ಮಾಡಿಸ್ತೀವಿ, ಅಗ್ರಿ. ಆದರೆ ನಿಮಗೆ ಗೊತ್ತಿರಲಿ ಸರ್, ಡ್ಯೂರೇಷನ್, ಸಿಲೆಬಸ್ ಕಂಪ್ಲೀಷನ್ಗೆ ಡ್ಯೂರೇಷನ್ ಎಷ್ಟಿದೆಯೋ ಅದನ್ನು ನಾವು ಟಚ್ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರು ಹೇಳಿದ್ದಾರೆ, ಅಡಿಷ್ನಲ್ ಡೇಸಲ್ಲಿ ನಾವು ಸರ್ವೆ ಮಾಡಿಸ್ತಿರೋದು, ಇದು ಫ್ಯಾಕ್ಟ್ ಸರ್. ಸಪೋಸ್ ನಾನೇ ಮಿನಿಸ್ಟರ್ ಆಗಿದ್ದರೆ, ಸಪೋಸ್ ಆದರೆ ನಿಮ್ಮೆಲ್ಲರ ಕೃಪೆಯಿಂದ, ಎಲ್ಲರ ಕೃಪೆ ಅಂದರೆ ಒಳ್ಳೇದು. ಈಗ ಸರ್ರು ಹೇಳಿದ್ರು ಒಳ್ಳೇದಾಗಲಿ ಪ್ರದೀಪ್, ಅವರು ನನ್ನ ವೆಲ್ ವಿಷರು sir, what may be ಇದು ನನ್ನ ವೆಲ್ ವಿಷರ್, ನಾನು ಅವ್ರನ್ನ ಓದ್ಕೊಂಡಿದ್ದೀನಿ.
ಅಫ್ಕೋರ್ಸ್ ಒಳ್ಳೇದಾಗ್ಬೇಕು ರೀ ಅದರ ಬಗ್ಗೆ.
ಸರ್ರು ಎಲ್ಲೋ ನಿನ್ಗೆ ಒಳ್ಳೇದಾಗಬೇಕು ಪ್ರದೀಪ್ ಅಂತ ನಾನು ತುಂಬ ಬ್ಲೆಸ್ ಮಾಡಿದ್ದಾರೆ. ವಿಶ್ವೇಶ್ವರ ಭಟ್ ಸರ್ ಬ್ಲೆಸ್ ಮಾಡ್ತಾರೆ, ಇಲ್ಲಿ ಕೂತಾ ಕಿತ್ತಾಡ್ಬೋದು. ಆದರೆ ನೀವು ಹೇಳ್ದಂಗೆ ಆಲ್ CBSE ICSE schools ಟೀಚರ್ಸ್ನು ನಾನು ಆ ಕಾಡಕ್ಕೆ ಕೇಳಿಸ್ತೀನಿ. ಸ್ವಲ್ಪ ಟೈಮ್ ಕೊಡಿ ಸರ್.
ಎಸ್, ಪ್ರಶ್ನೆಗಳನ್ನು ತಗೊಳ್ತೀನಿ ಒಂದಷ್ಟು.
ನಮಸ್ಕಾರ.
ಸುನಿಲ್ ನಾಯ್ಡು ಅಂತ.
ನಮಸ್ಕಾರ ಸರ್.
ಸರ್ ನಮಸ್ಕಾರ. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಾರೆ. ನಿಮ್ಮಿಬ್ಬರ ವಿಷಯದಲ್ಲಿ ಇಬ್ಬರಿಗೂ ಒಳ್ಳೆ ಮಾತು ಬರುತ್ತೆ, ಇಬ್ರು ಜಗಳ ಆಡ್ತಿದ್ದೀರಾ ಸರ್. ಪ್ಲಸ್ ನೀವು ಇನ್ನೂ ಈಗ ಗೌರ್ಮೆಂಟ್ ಹುದ್ದೆಯಲ್ಲಿದ್ದೀರಾ, ನೀವು ಆಕ್ಚುಲಿ ದೊಡ್ಡತನ ತೋರಿಸಿ ಒಂದು ಆ ಸೀಟ್ಗೆ ಒಂದು ಮರ್ಯಾದೆ ಕೊಟ್ಟು ನೀವು ಅದು ಮರ್ತು ಬಿಡ್ಬೇಕು ಸರ್. ಅದು ಇದು ಯಾಕೆ ಸರ್ ಈ ಥರ ಮಾತಾಡ್ತಿದ್ದೀರಾ ಇಬ್ರು?
ಸರ್, ಈಗ ನಾವು ಸತತವಾಗಿ ನನ್ನ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ತಿದ್ರೆ ನಾನು ಹೆಂಗೆ ಸುಮ್ಮನೆ ಇರಲಿ ಸರ್? ನಾನೆಲ್ಲೋ ಇದ್ದ ಒಬ್ಬ ಅನಾಥ ಹುಡುಗನ್ನ ಕಾಂಗ್ರೆಸ್ ಪಕ್ಷ ಕರ್ಕೊಂಬಂದು ಬಿ ಫಾರಮ್ ಕೊಟ್ಟು MLA ಮಾಡಿದ್ರೆ ನನಗೆ ಕಂಫರ್ಟ್ ಝೋನ್ ಪೊಲಿಟಿಷಿಯನ್ ಆಗೋದ್ರೆ ಸರ್, ನನಗೆ KPCC ದೇವಾಲಯ ಸರ್.
ಏ ಇಲ್ಲ ಸರ್, ಸುಳ್ಳು.
ನನಗೆ ಅದು ದೇವಸ್ಥಾನ ಸರ್.
ಅನಾಥ ಹುಡುಗನ ಕರ್ಕೊಂಬಂದು MLA ಮಾಡಿದ್ದಾರೆ, ಅವ್ರ ಬಗ್ಗೆ ಕೃತಜ್ಞತೆ ಇದೆ. ಪ್ರತಾಪ್ ಸಿಂಹ ಏನು ಅರಮನೆಯಲ್ಲಿ ಹುಟ್ಟಿದ್ರಾ?
ಅಲ್ಲ.
ಅವ್ರನ್ನ ಕರ್ಕೊಂಬಂದು ಮೋದಿ ಅವರು ಅಮಿತ್ ಶಾ ಅವರು ಮಾಡಿದ್ದಾರೆ ರೀ.
ಅಂದರೆ ಸರ್, ಅವ್ರು ಬಂದಿದ್ದು
ನೀವು ಮೋದಿ ಅಮಿತ್ ಶಾ ಅವ್ರ ಬಗ್ಗೆ ನೀವೇನಾದ್ರು ಮಾತಾಡ್ಕೊಂಡಿರ್ಬೋದು.
ನಾನು ನೋಡಿ ಸರ್,
ನೀವು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಡಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಮಾತಾಡಬೇಡಿ ಅಂದರೆ ಹೆಂಗೆ?
ನಾನು ಮೋದಿ ಅವ್ರನ್ನ ಮಾತಾಡುವಾಗ honourable prime minister Narendra Modiji ಅಂದಿದ್ದೀನಿ. ನೀವು ನನ್ನ ಬೈಟ್ಸ್ ನೋಡಿ, ಗೌರವಾನ್ವಿತ ಪ್ರಧಾನಿಗಳೇ ಅಂತ ಮಾತಾಡಿದ್ದೀನಿ. ನಾನು ಯಾವತ್ತೂ ಅವ್ರ ಬಗ್ಗೆ ಗೌರವಾನ್ವಿತ ಅಮಿತ್ ಶಾ ಅವರೇ ಅಂತ ಮಾತಾಡಿದ್ದೀನಿ ನಾನು ಯಾವತ್ತು. ಬಟ್ ಕ್ವಶನ್ಸ್ ಕೇಳಿದ್ದೀನಿ ಸರ್, ಎಲ್ಲಿ ಬ್ಲ್ಯಾಕ್ ಮನಿ ಆಗ್ತಾ ಇರಲಿಲ್ಲ, ಎಂಪ್ಲಾಯ್ಮೆಂಟ್ ಎಲ್ಲಿ ಕೇಳಿದ್ದೀನಿ. There is a way. ನಾನು ಇಲ್ಲೂ ಸಹ ಆರ್ ಅಶೋಕ್ ಅವರು ಅವ್ರ ಬಗ್ಗೆ ಮಾತಾಡುವಾಗ ಅವ್ರು ಯಾವಾಗಲೂ ಜ್ಯೋತಿಷ್ಯ ಹೇಳ್ತಿದ್ರಲ್ಲ.
ಒಳ್ಳೆ ಮಾತು ಅಂದಾಗ ವೈಯಕ್ತಿಕವಾಗಿದ್ದು ಬರುತ್ತೆ, ಕೆಟ್ಟ ಮಾತು ಅಂದಾಗ ಇಡೀ ಪಾರ್ಟಿ ತಗೊಂಡು ಹಾಕೊಂಡು ಬೀಳ್ತೀರಿ ನೀವು.
ಅಲ್ಲ, ಆರ್ ಅಶೋಕಣ್ಣ ನನಗೇನು ಅಂದರೆ ಸರ್, ಈಗ ಆರ್ ಅಶೋಕಣ್ಣ ನವಂಬರಲ್ಲಿ ಅದಾಗುತ್ತೆ, ಅಕ್ಟೋಬರ್ ಕ್ರಾಂತಿ ಅಂದರು. ಮೋಸ್ಟ್ಲಿ ಇದು ನಮ್ಮಿಬ್ಬರು ಕಿತ್ತಾಟನೇ ನಾವು ಅಕ್ಟೋಬರ್ ಕ್ರಾಂತಿ ಅನ್ನಿಸ್ತಾ ಇದೆ. ಮೋಸ್ಟ್ಲಿ ನಂದು ಪ್ರತಾಪ್ ಕಿತ್ತಾಟನೇ ಅಕ್ಟೋಬರ್ ಕ್ರಾಂತಿ ಅಂತ ಮೋಸ್ಟ್ಲಿ ದೊಡ್ಡವ್ರು ಮೊದಲೇ ಹೇಳಿದ್ರು ಅಂತ ನನಗೂ ಗೊತ್ತಿಲ್ಲ, ಅದು ಕ್ರಾಂತಿ ಆದಮೇಲೆ ಗೊತ್ತಾಗ್ತಿದೆ.
ನೀವು ಫಸ್ಟು ಆರ್ ಅಶೋಕ್ ಅವ್ರನ್ನ ಏನು ಕೇಳ್ತೀರಿ, ರಾಜಣ್ಣ ಅವ್ರು ಕೇಳಬೇಕು.
ಇಲ್ಲ, ಆರ್ ಅಶೋಕಣ್ಣ ಅವ್ರು ಏನಂದರು, ಹಂಗೆ ಹಿಂಗೆ ಅಂದರು. ನಾನು ಮೊನ್ನೆ ಪದ್ಮನಾಭ ನಗರ ಪಾಸಾದೆ, ಅಲ್ಲಿ ದೊಡ್ಡದಾಗಿ ಬೋರ್ಡ್ ಕಾಣಿಸ್ತು, ಆರ್ ಅಶೋಕ್ ಜ್ಯೋತಿಷ್ಯಾಲಯ, ಇಲ್ಲಿ ಎಲ್ಲ ಸುಳ್ಳು ಹೇಳಲಾಗುವುದು. ನೋಡಿ, ನಾನು ಅಶೋಕಣ್ಣ ಫೋನ್ ಮಾಡೋಣ ಅಂದ್ಕೊಂಡೆ, ನಂಬರ್ ಇರಲಿಲ್ಲ. ಮತ್ತು ಈ ಸಲ ಅಶೋಕಣ್ಣನ ಕೇಳಬೇಕು ಅಂತಿದ್ದೆ. ಅಶೋಕಣ್ಣ, ನೀವು ನಮ್ಮ ಸರ್ಕಾರದ ಬಗ್ಗೆ ಭಾಳ ಚೆನ್ನಾಗಿ ಜ್ಯೋತಿಷ್ಯ ಹೇಳ್ತೀರಾ, ಅದೇ ನಿಮ್ಮ ಚೇರ್ಗೆ ಏನೋ ಸುನೀಲ್ ಅಣ್ಣ ಟವಲ್ ಹಾಕಿದಾರಂತೆ, ಅದು ನಿಜಾನ ಅಣ್ಣ? ಮತ್ತು ವಿಜಯೇಂದ್ರ ಅಣ್ಣನ ಚೇರ್ಗೆ ಆ ಕಡೆ ಸೋಮಣ್ಣ ಸಾಹೇಬ್ರ ಟವಲ್ ಹಾಕಿದ್ದಾರಂತೆ, ನಿಜಾನ ಅಣ್ಣ? ಏನೋ ಲಾಸ್ಟಲ್ಲಿ 27 ಎಂಡಿಂಗಲ್ಲಿ ಯತ್ನಾಳ್ ಸರ್ನ ಏನೋ ಹೋಗಿ ರಾಜಿ ಮಾಡಿ ಕರ್ಕೊಂಬಂದು last 1 year safe zone politics ಆಡ್ತಾರಂತೆ, ನಿಜಾನ ಅಣ್ಣ? ನೆಕ್ಸ್ಟು ಎಲ್ಲ ಒಂದಾಗಿ ಅಧಿಕಾರಕ್ಕೆ ಬಂದರೆ ಸಾಕು ಅಂತ ನೀವೆಲ್ಲ ಒಂದಾಗ್ತೀರಂತೆ, ಅದು ನಿಜಾನ ಅಣ್ಣ?
ಭಾರಿ ಬೆರೀತಾವನ ಅವನ್ನ ಚೆನ್ನಾಗಿರೋ ಬಿಡ್ಬಾರ್ದು ಅಷ್ಟೇ.
ಇನ್ನು 6 ತಿಂಗಳು ಎಲೆಕ್ಷನ್ ಇದ್ದಾಗ JDS ಅವ್ರು ನಿಮ್ಮ ಜೊತೆ ಇರಲ್ಲ
ಅವರವರ ಚೇರ್ಗಳ ಬಗ್ಗೆ ನೀವು ಯಾಕೆ ಮಾತಾಡ್ತಿದ್ದೀರಿ ಅಂದರೆ ನಿಮಗೆ ಇವತ್ತು ಈ ಚೇರ್ ಸಿಕ್ಕಿದೆ ಅಂತ. ಆದ್ದರಿಂದ ದಯವಿಟ್ಟು ನಿಮ್ಮ ನಿಮ್ಮ ಪಕ್ಷದಲ್ಲಿರೋರು ನಿಮ್ಮ ನಿಮ್ಮ ಚೇರ್ಗಳ ಬಗ್ಗೆ ಹುಷಾರಾಗಿರಿ.
ಅಲ್ಲ.
ಯಾರ ಚೇರು ಸುರಕ್ಷಿತ ಅನ್ನಿಸ್ತಾ ಇಲ್ಲ ಪ್ರದೀಪ್ ಈಶ್ವರ್ ಅವರೇ, ಯಾರ ಚೇರು ಸುರಕ್ಷಿತ ಅನ್ನಿಸ್ತಾ ಇಲ್ಲ.
ಕರೆಕ್ಟ್ ಸರ್. ಬಟ್ ನನಗೆ ಈಗ ನಾನು ಮಾತಾಡೋರು ಚೇರ್ ಇದೆ ಅಲ್ಲ
ಬಟ್ ಅವ್ರು ಕೇಳಿದ ಪ್ರಶ್ನೆ ಗಾದೆ ಮಾತೆ ಸುಳ್ಳು ಮಾಡಿಬಿಟ್ರಿ ನೀವು ಅಂತ. ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅನ್ನೋದು ಗಾದೆ ಮಾತು.
ಸರ್, ಇದು ಪ್ರತಿ 100 ವರ್ಷಕ್ಕೆ ಒಂದೊಂದು ಸಲ ಒಂದೊಂದು ಕಾಯಿಲೆ ಔಟ್ ಬ್ರೇಕ್ ಆದಂಗೆ ಒಂದೊಂದು ಗದ್ಯಕ್ಕೂ ಒಂದು ಹೊಸ ಅರ್ಥ ಹುಟ್ಟುತ್ತಾ ಇರುತ್ತೆ.
ಹಾಂ, ಹ್ಞೂ ಹ್ಞೂ ಎಸ್.
ಮೋಸ್ಟ್ಲಿ ಈ ಜನ್ರೇಷನಲ್ಲಿ ಹೊಸ ಹೊಸ ಪದಗಳ ಉದಯ ಆಗಬೇಕೇನೋ, ಅದು ಗೊತ್ತಿಲ್ಲ.
ಹ್ಞೂ ಸೊ ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತಿರಲ್ಲ, ಮೌನ ಬಲ್ಲವನಿಗೆ ಜಗಳ ಇಲ್ಲ ಅಂತ ಮಾಡ್ಕೋಬೇಕು ಇನ್ನು ಮುಂದೆ ಅದನ್ನು.
ಸರ್ ನಮಸ್ತೆ, ಪವನ್ ಅಂತ
ಎಸ್. ಹಾಂ,
ನಮಸ್ಕಾರ ನಮಸ್ಕಾರ ಸರ್.
BJP ಕಾರ್ಯಕರ್ತ. 2.5 ವರ್ಷ ಆದರೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಒಂದು ಕಾಮಗಾರಿ ಕೆಲಸ ನಡೆದಿಲ್ಲ. ಜನರು ಇದೇ ಪ್ರಶ್ನೆ ಇಟ್ಟಿದ್ದಾರೆ, MLA ಸ್ಥಾನಕ್ಕೆ ಪ್ರದೀಪ್ ಈಶ್ವರ್ ಅವರು ಅನ್ಫಿಟ್ ಅಂತ ಒಂದು ಮಾತುಕತೆ ನಡೀತಾ ಇದೆ.
ಹಾಂ ಹಾಂ,
ಚಿಕ್ಕಬಳ್ಳಾಪುರ ಕ್ಷೇತ್ರನ ಚಕಾಮುಖಿಯಲ್ಲಿ ಒಂದು ಗಲಾಟೆ ನಿಮ್ಮದು ನಡೀತಾ ಇದೆ. ಈ ಚಕಾಮುಖಿ ಗಲಾಟೆಯಲ್ಲಿ ಅಲ್ಲಿ ಒಂದು ಅಭಿವೃದ್ಧಿ ಕೆಲಸನೇ ನೀವು ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀರಾ. ಅಲ್ಲಿನ ಡಿಲ್ಲಿ ಮಾಡೋದು ಯಾವಾಗ? ಜನರಿಗೆ ಕೊಟ್ಟಿರೋ ಪ್ರಾಮಿಸ್ನ ಫಿಲ್ಫಿಲ್ ಮಾಡೋದು ಯಾವಾಗ ಅಂತ.
ಇದು ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಈ ಪ್ರೋಗ್ರಾಮ್ ಇಂಟೆನ್ಷನ್ ಏನು ಗೊತ್ತಾ?
ಎಂಟೈರ್ ಬ್ಯೂರೋಕ್ರೆಸಿನ ಬೆಳಗ್ಗೆ 7 ಗಂಟೆಗೆ ಕರ್ಕೊಂಡೋಗಿ ಹಳ್ಳಿಯ ನೆಲದ ಮೇಲೆ ಕೂರಿಸಿ 2 ತಾಸು 3 ತಾಸು ಹಳ್ಳಿಯವ್ರ ಕಷ್ಟಗಳು ಕೇಳ್ತೀನಿ. ನನ್ನ ಪಕ್ಕದಲ್ಲಿ ತಹಸೀಲ್ದಾರ್ EO ಎಲ್ಲ ಇರ್ತಾರೆ. ಹಳ್ಳಿಯಲ್ಲಿ ನನಗೊಂದು 20 ಅರ್ಜಿ ಬರುತ್ತೆ. ಒಂದು ರಸ್ತೆ ಕೇಳ್ತಾರೆ, ಒಂದು ವಾಟರ್ ಫಿಲ್ಟರ್ ಕೇಳ್ತಾರೆ, ಒಂದು ರಸ್ತೆಗೆ ರೋಡ್ ಕೇಳ್ತಾರೆ, ಊರಲ್ಲಿ ಚರಂಡಿ ಕೇಳ್ತಾರೆ. ಕೇಳಿದಾಗ ನಾನು ಏನು 200 ಹಳ್ಳಿ ವಿಸಿಟ್ ಮಾಡಿದ್ದೀನಿ, ಪ್ರತಿ ಹಳ್ಳಿಯಲ್ಲೂ ನನಗೆ ಸ್ಮಶಾನಕ್ಕೆ ದಾರಿ ಮಾಡಿಕೊಡಿ, ವಾಟರ್ ಫಿಲ್ಟರ್ ಹಾಕ್ಕೊಡಿ ಅಂತ 200 ಹಳ್ಳಿದು ಇಷ್ಟು ಡೇಟಾ ಇದೆ ನನ್ನ ಹತ್ರ.
ನಿನ್ ಹಳೆ ಪುಂಗಿ ಓದೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ?
ಪ್ರತಿ ಸಾರ್ವಜನಿಕರ ಗೂಯಿಲಹಳ್ಳಿಯಲ್ಲಿ ಸರ್ ನಮಗೆ ಸ್ಮಶಾನಕ್ಕೆ ದಾರಿನೇ ಅಲ್ಲ ಸರ್, ಒತ್ತುವರಿ ಆಗಿದೆ ಅಂದರು. ಮತ್ತು ದಲಿತರೇ ಹೆಚ್ಚಾಗಿರೋ ವರುಣಿ ಊರಲ್ಲಿ ಸರ್ ಡೆಡ್ ಬಾಡಿನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದರು. ನಾನು 2 ದಿನದಲ್ಲಿ ಸರ್ವೆ ಮಾಡಿ ಒತ್ತುವರಿನ ತೆರವು ಮಾಡಿ ನಾನೇ JCB ತೆಗೆದು ರೋಡ್ ಹಾಕ್ಸಿದ್ದೀನಿ. ನಾನು 200 ಹಳ್ಳಿಗೆ ಸರ್ ನಾನು ಅಭಿವೃದ್ಧಿ ಇಲ್ಲ ಅಂತಿದ್ದೀರಾ ಸರ್? ಸರ್ ಇದು ನಿಮಗೆ ಕೊಟ್ಟೋಗ್ತೀನಿ, ಅಜಿತ್ ಸರ್ಗೂ ಕೊಟ್ಟೋಗ್ತೀನಿ. ಊರು, ಡೇಟು, ಕೆಲಸ ಆಗಿದೆಯಾ ಇಲ್ವಾ ಇದನ್ನಿಟ್ಕೊಂಡು ಸುವರ್ಣ TV mic ಜೊತೆನೇ ಹೋಗಿ. ನಾನು ಏನು 200 ಹಳ್ಳಿ ವಿಸಿಟ್ ಮಾಡಿದ್ದೀನಿ. Yet 166 villages are pending to visit. ಯಾಕೆಂದರೆ ನಾನು ಬೇರೆ MLAಗಳ ಥರ ಒಂದು ಹಳ್ಳಿಗೆ ಹೋಗಿ ಒಂದು ಲೀಡ್ರ್ ಮನೇಲಿ ಕುತ್ಕೊಂಡು ಕಾಫಿ ಕುಡಿದು ಬರೋನಲ್ಲ. ನಾನು ಒಂದು ಹಳ್ಳಿಗೆ ಹೋದರೆ ಒಂದೊಂದು ಸಲ 10 ಅವರ್ ಹಿಡಿಯುತ್ತೆ, 20 ಅವರ್ ಹಿಡಿಯುತ್ತೆ, ಒಂದೊಂದು ಸಲ 2 ದಿನ ಹಿಡಿಯುತ್ತೆ. ಮನೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದು ಫ್ಯಾಕ್ಟು. ನಾನೀಗ ಹೇಳಿದ್ದೀನಿ 200 ಹಳ್ಳಿಯಲ್ಲಿ ನಾನು ಮಾಡಿರೋ ಅಭಿವೃದ್ಧಿ ರಿಪೋರ್ಟ್ ಕಾರ್ಡ್ ಇಷ್ಟು ಇದೆ.
ಅಣ್ಣ, ಡೇಟಾ ಇದೆ, ಆದರೆ ನಿಮ್ಮದೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ MLA ಸ್ಥಾನಕ್ಕೆ ಅನ್ಫಿಟ್ ಅಂತ ನಿಮ್ಮ ಕ್ಷೇತ್ರದಲ್ಲೇ ಜನ ಹೇಳ್ತಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ಅಲ್ಲ ಅಲ್ಲ, ಈಗ ಸರ್, ಈಗ ನೀವು BJP ಅವ್ರು ನನ್ನ ಹೊಗಳ್ತೀರಾ?
ಅವ್ರಿಗೇನು ಹೇಳ್ತೀರಾ ಅಂತ?
ನೀವು ಅನ್ಫಿಟ್ಟೆ ಅನ್ನೋದು, ನನ್ನನ್ನು ಫಿಟ್ ಅನ್ನೋದು ಯಾರು?
ನಿಮ್ಮ ಕ್ಷೇತ್ರ ಸರ್,
ಕಾಂಗ್ರೆಸ್.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ನಿಮ್ಮ ಕ್ಷೇತ್ರದಲ್ಲಿ ಮತ ಹಾಕಿರೋ ಜನರೇ ಹೇಳ್ತಿರೋದು,
ಅಲ್ಲ ಅಲ್ಲ, ಓಕೆ, ಹಾಂ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ನೀವು ಅವ್ರು ಹೇಳಿದ್ದು ಕರೆಕ್ಟ್ ಇದೆ. ನೀವು ಅನ್ಫಿಟ್ಟೇ ಅಂತೀರಿ, ನೀವು ವಿರೋಧ ಪಕ್ಷದವ್ರು, ನೀವು ಯಾಕೆ ಫಿಟ್ ಅಂತೀರಿ?
ಜನರೇ ಹೇಳಿದ್ದು.
ಪ್ರದೀಪ್ ಈಶ್ವರ್ ಅವರೇ, ನೀವು ರಿಪೋರ್ಟ್ ಕಾರ್ಡು ರಿಪೋರ್ಟ್ ಕಾರ್ಡ್ ಇಟ್ಕೊಂಡು ಓಡಾಡ್ತಿದ್ದೀರಲ್ಲ, ಜನ ನಿಮ್ಮನ್ನು ಆರಿಸಿರೋದೇ ಅದಕ್ಕೆ ರೀ.
Correct sir.
ಅದು ದೊಡ್ಡ ಸ್ಥಿತಿ ಅಲ್ಲ. ನಾನು ಈ ಗ್ರಾಮದ ಈ ಕೆಲಸ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್ ಸರ್ ನಾನು ಹೇಳೋದೇನು ಅಜಿತ್ ಸರ್, ಎಸ್ ಸರ್.
ಎಲ್ಲ ಶಾಸಕರು ತಮ್ಮ ತಮ್ಮ ಕ್ಷೇತ್ರದ ಕೆಲಸಗಳನ್ನು ತ್ರಿಕರಣ ಶುದ್ಧಿಯಿಂದ ಮಾಡಬೇಕು, ಹಾಗಾದರೆ ಬಹಳ ಒಳ್ಳೆಯದು. ಅದರ ಮಧ್ಯದಲ್ಲಿ ನಿಮಗೆ ಎಲ್ಲ ಮಾತುಕತೆಗೆ ಪುರುಸೊತ್ತು ಸಿಗ್ತಿದೆಯಲ್ಲ, ಅದು ನನಗೆ ಆಶ್ಚರ್ಯ ಅಂತ.
ಸರ್ ಈಗ
10 ತಾಸು, 15 ತಾಸು, ಎರಡೆರಡು ದಿವಸ ಒಂದೊಂದು ಗ್ರಾಮಕ್ಕೆ ಕೊಟ್ಟು 200 ಗ್ರಾಮಗಳನ್ನು ಸುತ್ತಾಡಿ, ಅದ್ರ ಮಧ್ಯೆ ಪಾಠ ಮಾಡಿ, ಅದ್ರ ಮಧ್ಯೆ ಈ ಕಿತ್ತಾಟಕ್ಕೂ ಟೈಮ್ ಆಗ್ತಿದೆಯಲ್ಲ ನಿಮಗೆ ಅಂತ.
ಮತ್ತೆ ಪಾಠ ಮಾಡ್ತೀನಿ ಸರ್, ಮತ್ತೆ ಪಾಠ ಸರ್. ನನಗೆ ಪಾಲಿಟಿಕ್ಸಿಗೆ ಬಂದಾಗ ಸರ್ ಮೋಸ್ಟ್ಲಿ ನಿಮ್ಮನ್ನು ವಿಶ್ವೇಶ್ವರ ಭಟ್ ಸರ್ನ ನೋಡಿ ನೋಡಿನೂ ನಮ್ಗೆ ಧೈರ್ಯ ಜಾಸ್ತಿ ಆಗಿದೆ ಗೊತ್ತಿಲ್ಲ. ನೀವು ಎಷ್ಟೋ ಜನರ ಹತ್ರ ಬಾಯಿಗೆ ಬಂದು ಬೈಸ್ಕೊಂಡು ಇಷ್ಟು ಪೇಷನ್ಸ್ ಆಗಿದ್ದೀರಂದರೆ ನಾನು ಯಾವ ಲೆಕ್ಕ ಸರ್?
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.